Hi friends, Shivaleela Herur ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು Liquid ಫರ್ಟಿಲೈಸರ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ನಾನು ಹೇಳ್ತಾ ಇರುವಂಥ Liquid ಫರ್ಟಿಲೈಸರ್ ನೀವು ಹಾಕೋದ್ರಿಂದ ಹೂ ತುಂಬ ಚೆನ್ನಾಗಿ ಬಿಡ್ತವೆ, ಸಾಯಿಲ್ನ ಆ್ಯಸಿಡಿಕ್ ಮಾಡುತ್ತೆ, ಹಾಗೆ ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ನೀವು ಈ ಥರ ಮನೆಯಲ್ಲೇ ಫ್ರೀಯಾಗಿ Liquid ಫರ್ಟಿಲೈಸರ್ ಮಾಡ್ಕೋಬಹುದು. ನೀವು ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನಿಂಬೆಹಣ್ಣಿನ ಸಿಪ್ಪೆನ ಇಟ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಿಂಬೆಹಣ್ಣನ್ನು ಬಳಸೇ ಬಳಸ್ತಾರೆ. ಆ ನಿಂಬೆಹಣ್ಣನ್ನು ಹಿಂಡಿ ನಾವು ಸಿಪ್ಪೆನ ಬಿಸಾಕ್ತೀವಿ. ಇನ್ಮೇಲೆ ನೀವು ಬಿಸಾಕಬೇಡಿ, ಅದನ್ನು ಒಂದಿಷ್ಟು ಇಟ್ಕೊಂಡಿರಿ. ನಾನು ಒಂದು ಬೌಲ್ ಆಗಷ್ಟಿದೆ ಇದು. ಈಗ ಇದನ್ನು ನಾನು ಯೂಸ್ ಮಾಡ್ಕೊತೀನಿ. ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ತೋರಿಸ್ತೀನಿ ನಾನು. ಇದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ, ಹೂವು ಚೆನ್ನಾಗಿ ಬರುತ್ತೆ. ಇದೇ ಥರ ನೀವು ಎಲ್ಲ ಥರ ಅಂದರೆ ಉಳ್ಳಾಗಡ್ಡಿ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ ಎಲ್ಲದನ್ನು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ನಾನೊಂದು ಡಬ್ಬ ತೊಗೊಂಡಿದ್ದೀನಿ. ಆ ಡಬ್ಬಕ್ಕೆ ಈ ಪೂರ್ತಿ ನಿಂಬೆ ಸಿಪ್ಪೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು 1.5 ಲೀಟ್ರಷ್ಟು ನೀರನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಒಂದು 2 ದಿನ ನಾನು ಬಿಟ್ಟು ನಿಮಗೆ ತೋರಿಸ್ತೀನಿ. ನೀವು ಡೈರೆಕ್ಟಾಗಿ ಇವತ್ತು ನೀರು ಹಾಕಿದ್ರೆ ನೀವು ಮತ್ತೆ ಇವತ್ತೇ ಬಳಸಬಾರ್ದು. ಇದನ್ನು ಒಂದು 2 ದಿನ ಬಿಟ್ಟು ಬಳಸಬೇಕು. ನಾನೀಗ ಇದನ್ನು ಮುಚ್ಚಿಬಿಟ್ಟು 2 ದಿನ ಆದಮೇಲೆ ಇದನ್ನು ಗಿಡಗಳಿಗೆ ಹಾಕ್ತೀನಿ. ಅದನ್ನು ಕೂಡ ನೀವು ನೀರಿಗೆ ಹಾಕಬೇಕಾದ್ರೆ, ಗಿಡಕ್ಕೆ ಹಾಕಬೇಕಾದ್ರೆ ಡೈರೆಕ್ಟಾಗಿ ಹಾಕಬಾರ್ದು. ನೋಡಿ ಫ್ರೆಂಡ್ಸ್, ಈಗ ಇದು 2 ದಿನ ಆಗಿದೆ. ನೀವು ಇದನ್ನು ನೀರನ್ನ ಡೈರೆಕ್ಟಾಗಿ ಗಿಡಕ್ಕೆ ಹಾಕಬಾರ್ದು, ಯಾಕಂದರೆ ಇದು ಕಡಿಮೆ ನೀರಿದೆ, 1.5 ಲೀಟ್ರ್ ಮಾತ್ರ ಇರೋದು ನೀರು. ಇದರಲ್ಲೇ ಅದರ ಅಂಶ ಎಲ್ಲ, ನಿಂಬೆಹಣ್ಣಿನ ಅಂಶ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಈಗ ನಾನು 20 ಲೀಟ್ರ್ ನೀರಿಗೆ ಇದಿಷ್ಟು 1.5 ಲೀಟ್ರಷ್ಟು ನೀರನ್ನು ನಿಂಬೆ ಸಿಪ್ಪೆನ ಹಾಕ್ತಾಯಿದ್ದೀನಿ. ನೀವು ಬಾಲ್ಕನಿನಲ್ಲಿ ಈ ಫರ್ಟಿಲೈಸರ್ನ ಯೂಸ್ ಮಾಡೋದಾದರೆ ನಿಂಬೆ ಸಿಪ್ಪೆನ ತೆಗೆದ್ಬಿಡಬೇಕು. ನಾನು ನಿಂಬೆ ಸಿಪ್ಪೆ ತೆಗಿತಾ ಇಲ್ಲ, ಯಾಕಂದರೆ ನಾನು terrace ಲ್ಲಿ ಹಾಕ್ತಾ ಇರೋದ್ರಿಂದ. ನೀವು ಬಾಲ್ಕನಿನಲ್ಲಿ ಈ ಥರ ನಿಂಬೆ ಸಿಪ್ಪೆ ಹಾಕಿದ್ರೆ ಅದು ಈಗ ಬೂಸ್ಟ್ ಬಂದಂಗೆ ಆಗುತ್ತೆ, ಕೊಳ್ತೋಗಲ್ಲ, ಅದು ಗಿಡಕ್ಕೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೀವು ಬಾಲ್ಕನಿನಲ್ಲಿ ಹಾಕೋದಾದರೆ ನೀವು ನಿಂಬೆ ಸಿಪ್ಪೆನ ತೆಗಿಬೇಕು. ನಾನೇನು ಮಾಡ್ತೀನಿ, terrace ಲ್ಲಿ ಹಾಕೋದ್ರಿಂದ ನಾನು ನಿಂಬೆ ಸಿಪ್ಪೆನ ತೆಗಿತಿಲ್ಲ. terrace ಲ್ಲಿ ಸ್ವಲ್ಪ ಬಿಸಿಲು ಬೀಳೋದ್ರಿಂದ ನಿಂಬೆ ಸಿಪ್ಪೆ ತಾನಾಗೆ ಕೊಳ್ತೋಗುತ್ತೆ, ಗೊಬ್ಬರ ಆಗುತ್ತದು. ಅದಕ್ಕೋಸ್ಕರ ನಾನು ತೆಗಿತಾ ಇಲ್ಲ. ಫ್ರೆಂಡ್ಸ್, ಈ ಥರ ಫರ್ಟಿಲೈಸರ್ನ ನೀವು 10 ದಿನಕ್ಕೊಂದ್ಸಾರಿ, 15 ದಿನಕ್ಕೊಂದ್ಸಾರಿ ಹಾಕಬೇಕು. ಹಾಕಿದ್ರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಹೂ ಕೂಡ ತುಂಬ ಚೆನ್ನಾಗಿ ಬರ್ತವೆ. ನೀವು ಬೇಕಿದ್ದರೆ ಒಂದು ಸಾರಿ ಹಾಕಿ ಒಂದು ವಾರ ಆದಮೇಲೆ ಅದ್ರ ಗ್ರೋತು ಮತ್ತು ಹೂಗಳನ್ನ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಹೂಗಳ ಸೈಜ್ ಕೂಡ ಸಣ್ಣದಿರುತ್ತೆ ಕೆಲವೊಮ್ಮೆ. ಅವಾಗೂ ನೀವು ಈ ಫರ್ಟಿಲೈಸರ್ನ ಯೂಸ್ ಮಾಡಿದ್ರೆ ಹೂಗಳು ಚೆನ್ನಾಗಿ ದೊಡ್ಡದಾಗಿ ಬರುತ್ತವೆ. ನಾನು ಇದೇ ಥರ ಫರ್ಟಿಲೈಸರ್, Liquid ಫರ್ಟಿಲೈಸರ್ ಜಾಸ್ತಿ ಕೊಡ್ತೀನಿ ಗಿಡಗಳಿಗೆ. ಉಳ್ಳಾಗಡ್ಡಿ ಸಿಪ್ಪೆನ ನೀರಲ್ಲಿ ಹಾಕಿ ಅದನ್ನು ಕೂಡ ಒಂದು 2 ದಿನ ಅಥವಾ ಒಂದು ವಾರ ಇಟ್ಟರೂ ತೊಂದರೆ ಇಲ್ಲ. ಒಂದು ವಾರ ಆದಮೇಲೆ ಅದನ್ನು ಮತ್ತೆ ಸಪ್ರೇಟ್ ನೀರಿಗೆ ಸೇರಿಸ್ಬಿಟ್ಟು ಹಾಕ್ಕೋಬೇಕು. ಹಾಗೆ ಬಾಳೆಹಣ್ಣಿನ ಸಿಪ್ಪೆ, ಆರೆಂಜ್ ಫ್ರೂಟ್ ಸಿಪ್ಪೆ ಅದೆಲ್ಲನೂ ನೀವು ಇದೇ ಥರ ನಿಂಬೆಹಣ್ಣಿಂದು ಯಾವ ರೀತಿ ಮಾಡೋದು ತೋರಿಸಿದ್ನಲ್ಲ ನಿಮಗೆ, ಅದೇ ಥರ ನೀವು ಮಾಡಿ ಗಿಡಗಳಿಗೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ತರಕಾರಿ ಗಿಡಕ್ಕೆ, ಶೋ ಪ್ಲ್ಯಾಂಟ್ಸಿಗೆ, ಹೂವಿನ ಗಿಡಕ್ಕೆ, ಎಲ್ಲ ಗಿಡಕ್ಕೂ ಇದು ಹೇಳಿ ಮಾಡಿಸಿದಂಥ ಫರ್ಟಿಲೈಸರ್ ಇದು. ನೀವು Liquid ಫರ್ಟಿಲೈಸರ್ ಹಾಕಿದ್ರೆ ಯಾವ ಗಿಡಕ್ಕಾದ್ರೂ ನೀವು ಹಾಕೋಬಹುದು. ಆಮೇಲೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಫರ್ಟಿಲೈಸರ್ ಹಾಕಿದ್ರೂ ಏನೂ ತೊಂದರೆ ಆಗಲ್ಲ. ನಾನು ಇದೇ ಥರ ಕೆಮಿಕಲ್ನ ಯೂಸ್ ಮಾಡದೆ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ನಾನು ಫರ್ಟಿಲೈಸರ್ ಮಾಡಿಕೊಂಡು ನಾನು ಗಿಡಗಳಿಗೆಲ್ಲದಕ್ಕೂ ಹಾಕ್ಕೊತೀನಿ. ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಮನೆಯಲ್ಲಿ ಹೂಗಳು ಕೂಡ ಜಾಸ್ತಿ ಬಿಡ್ತವೆ. ನನ್ನ ದಾಸವಾಳ ಗಿಡದಲ್ಲಿ ಹೂವು ಜಾಸ್ತಿ ಬಿಡ್ತವೆ. ಯಾಕಂದರೆ ನಾನು ವಾರಕ್ಕೊಂದು ಸಾರಿನಾದರೂ ಈ Liquid ಫರ್ಟಿಲೈಸರ್ನ ಯೂಸ್ ಮಾಡೇ ಮಾಡ್ತೀನಿ. ನೀವು ಒಂದು ಸಾರಿ ಈ Liquid ಫರ್ಟಿಲೈಸರ್ನ ಟ್ರೈ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.